ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, congress ನಲ್ಲಿ ಒಂದು ಟ್ರೆಂಡ್ ಮಾಡಿಕೊಂಡಿದ್ದಾರೆ. ಅದೇನಂದ್ರೆ ಸೋತ್ರು ಸೆಲೆಬ್ರೇಷನ್ ಮಾಡೋದು, ಏನು ಮಾಡದೇ ಇದ್ರು sadhana samavesh ಮಾಡಿಕೊಳ್ಳೋದು. ಒಂಥರ ಪಾಕಿಸ್ತಾನದ ಮುಲ್ಲಾ ಮುನೀರ ಆಪರೇಷನ್ ಸಿಂಧೂರಲ್ಲಿ ಹೊಡಿಸ್ಕೊಂಡ್ಮೇಲೆ ಫೀಲ್ಡ್ ಮಾರ್ಷಲ್ ಆದ ಹಾಗೆ, ಅದೇ ಥರ ರಾಜ್ಯದಲ್ಲಿರೋ congress ಸರ್ಕಾರ ಅದೇನೋ ಸಾಧನೆಯನ್ನ ಮಾಡಿ ಕಿತ್ತು ಗುಡ್ಡೆ ಹಾಕಿದ್ದೀವಿ ಅಂತ ಮೈಸೂರಲ್ಲಿ ಸಾಧನಾ ಸಮಾವೇಶವನ್ನ ನಿನ್ನೆ ಮಾಡ್ತಾ ಇದ್ರು. ಆದ್ರೆ ಅದ್ಯಾಕೋ ಅಲ್ಲಿಂದ DK Shivakumar ಇದ್ದಕ್ಕಿದ್ದ ಹಾಗೆ ಹೊರಡ್ತಾರೆ. ಅಲ್ಲಿ ನಾನು ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ಹೇಳಲ್ಲ. ಇನ್ನು siddaramaiah ಕೂಡ DK Shivakumar ಅವರಿಗೆ ನಾನು ಸ್ವಾಗತವನ್ನ ಕೋರಲ್ಲ ಅನ್ನೋದನ್ನ ಹೇಳ್ತಾರೆ. ಅದರ ಜೊತೆಗೆ ಮಹದೇವಪ್ಪ siddaramaiah ಅವರ ಕಿವಿಯಲ್ಲಿ ಏನೋ ಹೇಳೋದಕ್ಕೆ ಹೋದ್ರೆ mallikarjun kharge, ಮಹದೇವಪ್ಪ ಸುಮ್ಮನೆ ಕುತ್ಕೊಳ್ರಿ, siddaramaiah ಅವರಿಗೆ ಕಿವಿ ಕೇಳಿಸುತ್ತೆ, ನೀವೇನು ಕಿವಿಯಲ್ಲಿ ಊದೋದು ಬೇಡ, ಕಿವಿಯಲ್ಲಿ ತುಂಬೋದು ಬೇಡ ಅಂತಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಅದೇನೋ congress ಪಕ್ಷದ ಶಕ್ತಿ ತೋರಿಸೋ ಸಾಧನಾ ಸಮಾವೇಶವೋ, ಇಲ್ಲ ಅಂದ್ರೆ ಅವರವರ ದಾರಿಯನ್ನ ಹುಡುಕಿಕೊಳ್ಳೋ ಶೋಧನಾ ಸಮಾವೇಶವೋ ಅನ್ನಿಸ್ತಾ ಇತ್ತು. ಆದ್ರೂ ಕೊನೆಗೆ ಅಲ್ಲಿಂದ ಹೊರಗೆ ಬಂದಿದ್ದು DK Shivakumar. ಇದ್ದಕ್ಕಿದ್ದ ಹಾಗೆ ರಾತ್ರಿ ದೆಹಲಿಗೆ ಹೋಗ್ತಾರೆ. ಇಲ್ಲಿ ಇದು congress ಪಕ್ಷದ ಒಳಗೆ ಕುರ್ಚಿ ಕಿತ್ತಾಟ ನಿಂತಿಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಅದು ಈಗ ಇನ್ನೊಂದು ದಿಕ್ಕನ್ನ ಪಡೆದುಕೊಂಡಿದೆ. ಹಾಗಾದ್ರೆ mallikarjun kharge ಇಲ್ಲೇ ಇದ್ರು DK Shivakumar ದೆಹಲಿಗೆ ಹೋಗಿದ್ಯಾಕೆ? ಸಮಾವೇಶಕ್ಕೂ ಮೊದಲು ಆಗಿರೋ ಬೆಳವಣಿಗೆಗಳೇನು? ಈಗ ಸಮಾವೇಶದಲ್ಲಿ ಒಬ್ಬರ ಮೇಲೊಬ್ಬರು ತಮ್ಮ ರೋಷಗಳನ್ನು ತೋರಿಸೋಕೆ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜ್ಯ congress ನಲ್ಲಿ ದೊಡ್ಡದಾದ ಬೆಳವಣಿಗೆಗಳು ಆಗ್ತಾ ಇವೆ. ಅದರಲ್ಲೂ ಕುರ್ಚಿಗಾಗಿ ಹೋರಾಟ ನಡೀತಾನೇ ಇದೆ. ಕಳೆದ ಬಾರಿ DK Shivakumar ದೆಹಲಿಗೆ ಹೋದಾಗ rahul gandhi ಸಿಕ್ಕಿರ್ಲಿಲ್ಲ. ಆದ್ರೆ DK Shivakumar ಶಿರ್ಡಿಗೆ ಹೋದಾಗ ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಪ್ರಯತ್ನ ಫಲ ಕೊಡ್ಲಿಲ್ಲ ಅಂದ್ರೂ ಪ್ರಾರ್ಥನೆ ಫಲವನ್ನ ಕೊಡುತ್ತೆ ಅಂತ. ಆದ್ರೆ ಅಲ್ಲಿ ಯಾವ ಪ್ರಯತ್ನ ಫಲವನ್ನ ಕೊಡ್ತಾ ಇಲ್ಲ, ಯಾವ ಪ್ರಾರ್ಥನೆ ಫಲವನ್ನ ಕೊಡುತ್ತೆ ಅನ್ನೋದನ್ನ DK ಹೇಳಿರ್ಲಿಲ್ಲ. ನಿನ್ನೆ ಮೈಸೂರಲ್ಲಿ congress ಪಕ್ಷ ಮಾಡಿದ್ದ ಸಾಧನಾ ಸಮಾವೇಶದಲ್ಲಿ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ. ಅದೇನು ಮಾಡಿದ್ರೋ ಬಿಟ್ರೋ, ಒಟ್ಟಿನಲ್ಲಿ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿರೋದನ್ನೇ ಹೇಳ್ಕೊಳ್ಳೋಕೆ ಒಂದು ಸಮಾವೇಶ ಮಾಡ್ತಾರೆ. ಅದರ ಹೆಸರೇ sadhana samavesh. ಮಾಡಿರೋ ಸಾಧನೆ ಏನು ಅಂದ್ರೆ, ರಸ್ತೆಗಳೆಲ್ಲ ಗುಂಡಿಗಳಾಗಿವೆ, ಅಲ್ಲಿ ಗಾಡಿಗಳನ್ನ ಓಡಿಸೋರೆಲ್ಲ ಕೈಕಾಲು ಮುರ್ಕೊಳ್ತಾ ಇದ್ದಾರೆ. ಇಂಥದ್ರಲ್ಲಿ ಅದೇ ಒಂದು ದೊಡ್ಡ ಸಾಧನೆ ಅಂತ ಅದಕ್ಕೂ ಒಂದು ಸಮಾವೇಶ, ಅದಕ್ಕೆ ನಮ್ಮೆಲ್ಲರ ದುಡ್ಡು ವೇಸ್ಟು. ಇನ್ನು ಅದೆಲ್ಲ siddaramaiah ಅವರ ಶಕ್ತಿ ಪ್ರದರ್ಶನ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರ. ಇಂತಹ ಸಮಾವೇಶಕ್ಕೆ ಎಲ್ಲ ಮಂತ್ರಿಗಳು, MLAಗಳು ವೇಸ್ಟ್ ಬಾಡಿಗಳ ಹಾಗೆ ಬಂದು ಒಂದು ದಿನ ಟೈಮ್ ವೇಸ್ಟ್ ಮಾಡಿಕೊಂಡಿದ್ರು. ಆದರೆ ಅದು ಸಾಧನಾ ಸಮಾವೇಶವಾಗಿ ಇರಲೇ ಇಲ್ಲ, ಅದು ಕಾಣಿಸ್ಲೂ ಇಲ್ಲ. ಯಾಕಂದ್ರೆ ಮೊದಲು mallikarjun kharge ಏನನ್ನೋ siddaramaiah ಅವರಿಗೆ ಹೇಳ್ತಾರೆ. ಅದ್ಯಾಕೋ ಈ HC ಮಹದೇವಪ್ಪಗೆ ಸುಮ್ಮನೆ ಇರೋದಕ್ಕೆ ಆಗದೆ mallikarjuna kharge ಹೇಳಿದ್ದನ್ನ siddaramaiah ಅವರ ಕಿವಿಯಲ್ಲಿ ಹೇಳೋಕೆ ಹೋಗ್ತಾರೆ. ಆಗ mallikarjun kharge, ಏನ್ರಿ ಮಹದೇವಪ್ಪ, siddaramaiahಗೆ ಕಿವಿ ಸರಿ ಇದೆ, ನೀವು ಕಿವಿಗೆ ಏನು ತುಂಬೋದು ಬೇಡ ಅಂತಾರೆ. ಆದ್ರೆ ಅದು ಲಕ್ಷಾಂತರ ಜನರು ಸೇರಿದ್ದ ಸಮಾವೇಶ.
ಅಲ್ಲಿ ಹಿಂಗಂದ್ರೆ ಮಹದೇವಪ್ಪ ಮರ್ಯಾದೆ ಏನಾಗಿರ್ಬೇಕು, ಅದನ್ನ ಯಾವ ಅರ್ಥದಲ್ಲಿ ಹೇಳಿದ್ದಾರೆ mallikarjun kharge ಅನ್ನೋದನ್ನು ನಾವು ನೋಡ್ಲೇಬೇಕು. ಅಲ್ಲಿಗೆ ಅರ್ಥ siddaramaiah ಅವರಿಗೆ ಎಲ್ಲದನ್ನ ಕಿವಿಯಲ್ಲಿ ಹೇಳಿ ಹೇಳಿ ಇಲ್ಲದನ್ನ ಮಾತಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಇದನ್ನ mallikarjun kharge ಹೇಳೋಕೆ ಕಾರಣ ಅಂದ್ರೆ, ಕಳೆದ ಬಾರಿ ಸಿದ್ದು ದೆಹಲಿಗೆ ಹೋಗೋದಕ್ಕೆ ಮೊದಲು siddaramaiah ಆಪ್ತರ ಜೊತೆ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಅಲ್ಲಿದ್ದ ಕೆಲವರು siddaramaiah ಅವರೇ, ನೀವು ತುಂಬಾ ಮೆತ್ತಗಾಗಿ ಇದ್ದೀರಿ, ಹಿಂಗಾದ್ರೆ ಕುರ್ಚಿಯನ್ನ ಬಿಡಬೇಕಾಗತ್ತೆ. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರನ್ನು ನೋಡಿ ಹೈಕಮಾಂಡ್ಗೂ ತಲೆಯನ್ನ ಕೆಡಿಸಿಕೊಳ್ಳಲ್ಲ, ಎಷ್ಟೊಂದು ಜೋರಾಗಿ ಮಾತಾಡ್ತಾರೆ, ಅವರಿಗಿಂತ ನೀವೇನು ಕಮ್ಮಿ, ನೀವೆಲ್ಲದರಲ್ಲೂ ಜಾಸ್ತಿ ಇದ್ದೀರಿ ಅಂದಿದ್ರಂತೆ. ಅದಾದ ನಂತರ ಸಿದ್ದು ಕೂಡ ದೆಹಲಿಯಲ್ಲಿ ಹೋಗಿ ಹೈಕಮಾಂಡ್ ಮುಂದೆ ಜೋರಾಗಿ ಮಾತನಾಡಿ, ನಾನು ಸಿಎಂ ಕುರ್ಚಿಯನ್ನ ಬಿಡಲ್ಲ, ನನ್ನನ್ನು ಇಳಿಸಿದ್ರೆ ಸುಮ್ಮನೆ ಇರಲ್ಲ ಅನ್ನೋದನ್ನ ಹೇಳಿ ಬಂದಿದ್ರು. ಅದು ಹೈಕಮಾಂಡ್ಗೆ ಅದೇಗೋ ಈಗ ಗೊತ್ತಾಗ್ಬಿಟ್ಟಿದೆ. ಆ ಆಪ್ತರ ಮೀಟಿಂಗ್ನಲ್ಲಿ ಮಹದೇವಪ್ಪ ಕೂಡ ಇದ್ರು ಅನ್ನೋದು ಈಗ mallikarjun khargeಗೆ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ mallikarjun kharge ನಿನ್ನೆ ಕಾಗೆಯ ಹಾಗೆ ಆಡ್ತಾ ಇದ್ರು, ಕಾಗೆಯ ಹಾಗೆ ಇವರಿಗೆ ಉಗಿತಾ ಇದ್ರು. ಇನ್ನು ಆ ಸಮಾವೇಶದಲ್ಲಿ DK Shivakumar ಮೊದಲು ಭಾಷಣವನ್ನ ಮಾಡಿ ಅದಾದ ನಂತರ ವೇದಿಕೆಯ ಮೇಲಿದ್ದ ಯಾರಿಗೂ ಹೇಳೋದೇ ಇಲ್ಲ, ಅಲ್ಲಿಂದ ಹೊರಟು ಹೋಗ್ತಾರೆ. ಅದರಲ್ಲೂ ಇನ್ನು ಸಿಎಂ ಭಾಷಣ ಆಗೋದಕ್ಕೂ ಮೊದಲು DK ಹೊರಟಿದ್ದು ಎಲ್ಲರಿಗೂ ಶಾಕನ್ನ ಕೊಟ್ಟಿದೆ. ಜೊತೆಗೆ congress ಸಾಧನಾ ಸಮಾವೇಶವನ್ನ ಮಾಡ್ತಾ ಇದೆಯಾ, ಇಲ್ಲ ಅಂದ್ರೆ ಸಿಎಂ ಯಾರು ಅನ್ನೋ ಶೋಧನಾ ಸಮಾವೇಶವನ್ನ ಮಾಡಿಕೊಳ್ತಾ ಇದೆಯಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳುತ್ತವೆ. ಅಷ್ಟೇ ಆಗಿದ್ರೆ ಅಯ್ಯೋ ಬಿಡ್ರಿ, ಅದೇನೋ ಆಗಿ ಹೋಗಿದೆ, ಅರ್ಜೆಂಟಲ್ಲಿ DCM DK Shivakumar ಹೋಗಿದ್ದಾರೆ ಅನ್ಬಹುದಾಗಿತ್ತು. ಆದ್ರೆ ಅದಾದ ನಂತರ siddaramaiah ಅದೇ karnataka ದ ಜನರನ್ನ ಹಾಳು ಮಾಡಿರೋ ಸಾಧನಾ ಸಮಾವೇಶದಲ್ಲಿ ಮಾತಾಡ್ತಾ ಎಲ್ಲರಿಗೂ ಸ್ವಾಗತವನ್ನ ಹೇಳ್ತಾರೆ. ಅಲ್ಲಿರೋ ಒಬ್ಬ ವಕೀಲರು DK Shivakumar ಅವರಿಗೂ ಸ್ವಾಗತ ಅನ್ನೋದನ್ನ ಹೇಳಿ ಅಂದ್ರೆ siddaramaiah ಅಯ್ಯೋ ಮನೆಯಲ್ಲಿ ಇರೋರಿಗೆಲ್ಲ ಸ್ವಾಗತ ಹೇಳೋಕೆ ಆಗತ್ತಾ, ಅವರು ಇಲ್ಲಿ ಇಲ್ಲ, ಅವರು ಈಗಾಗಲೇ ಹೊರಟು ಹೋಗಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಅಲ್ಲ ರೀ, ಇದನ್ನ ನಿಧಾನಕ್ಕೆ ಹೇಳೋದನ್ನ ಬಿಟ್ಟು ಮೈಕ್ನಲ್ಲಿ ಜನರ ಮುಂದೆ ಹೇಳ್ತಾರೆ. ಅದರಲ್ಲೂ ಅವರು ಹೇಳಿದ ರೀತಿಯೇ ವಿಚಿತ್ರವಾಗಿತ್ತು. ಅಲ್ಲಿಗೆ siddaramaiah ಹೈಕಮಾಂಡ್ ಮತ್ತೆ DK Shivakumar ಮಧ್ಯೆ ಏನೋ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಗೆಳೆಯರೆ, ಇಷ್ಟೆಲ್ಲ ನಾಟಕಗಳು ಮೈಸೂರಲ್ಲಿ ನಡೆಯೋಕೆ ಕಾರಣ ಅಂದ್ರೆ siddaramaiahಗೆ ಮೊದಲು ಹೈಕಮಾಂಡ್ ನವೆಂಬರ್ ತಿಂಗಳಲ್ಲಿ ಅಧಿಕಾರವನ್ನು ಬಿಟ್ಟು ಕೊಡಬೇಕು ಅನ್ನೋದನ್ನ ಹೇಳಿತ್ತು. ಅದಕ್ಕೆ ಸಿದ್ದು ಕೂಡ ಏನನ್ನು ಮಾತಾಡದೆ ಸುಮ್ಮನಾಗಿದ್ರು. ಆದ್ರೆ ಅವರ ಆಪ್ತರು ನೀವು ಹಿಂಗೆ ಮೆತ್ತಗೆ ಇದ್ರೆ ನಿಮ್ಮನ್ನ ಕುರ್ಚಿಯಿಂದ ಕೆಳಗೆ ಇಳಿಸಿ ಬಿಡ್ತಾರೆ. ಈಗ DK ಶಿವಕುಮಾರ್ಗೆ ಶಾಸಕರ ಬಲ ಜಾಸ್ತಿ ಆಗಿದೆ, ಮೊದಲಿನ ಹಾಗೆ DK ಇಲ್ಲ. ಅದರಲ್ಲೂ ಮೊದಲು DKಗೆ ಕೇವಲ ದುಡ್ಡು ಮಾತ್ರ ಇತ್ತು, ಈಗ ಶಾಸಕರ ಬಲ ಜಾಸ್ತಿ ಆಗಿದೆ. ನೀವು ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರನ್ನ ನೋಡಿ ಕಲಿಬೇಕು. ಹೈಕಮಾಂಡ್ಗೆ ಅವರು ಹೇಗೆ ಸೆಡ್ಡು ಹೊಡೆದು ನಿಂತಿಲ್ವಾ, ಅವರಿಗಿಂತ ನೀವೇನು ಕಮ್ಮಿ, ಎಲ್ಲದರಲ್ಲೂ ನೀವು ಜಾಸ್ತಿ ಇದ್ದೀರಾ ಅನ್ನೋದನ್ನ ಹೇಳಿದ್ದಾರೆ. ಪಾಪರ್ರಿ, ಯಾವ್ದ್ಯಾವ್ದ್ರಲ್ಲಿ ಜಾಸ್ತಿ ಇದ್ದಾರೆ ಅನ್ನೋದನ್ನ ಇವರು ಸರಿಯಾಗಿ ಹೇಳಿಲ್ಲ.
ಕೊಳ್ಳೆ ಹೊಡೆಯೋದ್ರಲ್ಲಿ ಎಷ್ಟು ಜಾಸ್ತಿ, ಕಳ್ತನ ಮಾಡೋದ್ರಲ್ಲಿ ಎಷ್ಟು ಜಾಸ್ತಿ, ಸುಳ್ಳು ಹೇಳೋದ್ರಲ್ಲಿ ಎಷ್ಟು ಜಾಸ್ತಿ, ಇದನ್ನಾದರೂ ಹೇಳಿದರೆ ಪಾಪ ಅವರಿಗೆ ಅರ್ಥ ಆಗ್ತಿತ್ತು. ಅವರಿಗೆ ಅದೇನು ಅರ್ಥ ಆಯ್ತೋ ಅದನ್ನು ಕೇಳಿಸ್ಕೊಂಡು siddaramaiah ಹೈಕಮಾಂಡ್ ಮುಂದೆ ನಾನು CM ಕುರ್ಚಿಯನ್ನು ಬಿಡಲ್ಲ ಅನ್ನೋದನ್ನು ಹೇಳಿ ಬಂದಿದ್ರು. ಅದು ಹೈಕಮಾಂಡ್ಗೂ ಕೂಡ ತಲೆನೋವಾಗಿತ್ತು. ಆದರೆ ಇದೆಲ್ಲ ಕೊನೆಗೆ ಹೈಕಮಾಂಡ್ಗೆ ಗೊತ್ತಾಗಿದೆ. ಅದು ಈಗ ಬೇರೆಯದ್ದೇ ರೀತಿಯ ಚಟುವಟಿಕೆಗಳು ಪಕ್ಷದ ಒಳಗೆ ನಡೆದು ಒಂದಷ್ಟು ಭಿನ್ನಮತ ಶುರುವಾಗಿದೆ. ಇನ್ನು ಕೇವಲ ಅಲ್ಲಿ ಸಮಾರಂಭದಲ್ಲಿ ಆಗಿದೆ ಬಿಟ್ಟು ಬಿಡೋಣ ಅಂದ್ರೆ ರಾತ್ರಿ ಇದ್ದಕ್ಕಿದ್ದ ಹಾಗೆ DK Shivakumar ದೆಹಲಿಗೆ ಹೋಗಿದ್ದಾರೆ. ಅಲ್ಲ ರೀ, AICC ಅಧ್ಯಕ್ಷ mallikarjun kharge ಇಲ್ಲೇ ಇದ್ದಾರೆ, ಒಂದು ಸಮಾವೇಶ ಇಲ್ಲೇ ನಡೀತಾ ಇದೆ. ಇದರ ಮಧ್ಯೆ DK Shivakumar ದೆಹಲಿಗೆ ಯಾಕೆ ಹೋದ್ರು? ಅಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋಕೆ ಹೋದ್ರ ಅಥವಾ ರಾಹುಲ್ ಗಾಂಧಿಯ ಜೊತೆ bjp ನಾಯಕರನ್ನು ಭೇಟಿ ಮಾಡ್ತಾರಾ ಅನ್ನೋದು ಎಲ್ಲರಿಗೂ ಇರೋ ಕುತೂಹಲ. ಅದಕ್ಕೆ ಕಾರಣ ಅಂದ್ರೆ ಕಳೆದ ಬಾರಿ DK Shivakumar ಶಿರಡಿಗೆ ಹೋಗಿದ್ದಾಗ ಅಲ್ಲಿ ಒಂದು ಮಾತನ್ನ ಹೇಳಿದ್ರು, ಪ್ರಯತ್ನ ಫಲವನ್ನ ಕೊಡದೇ ಇದ್ರು ಪ್ರಾರ್ಥನೆ ಫಲವನ್ನ ಕೊಡುತ್ತೆ ಅಂತ. ನಮ್ಮ ಜನರೆಲ್ಲ ಪ್ರಯತ್ನ ಫಲವನ್ನ ಕೊಡುತ್ತೆ ಅಂದ್ರೆ ಈ DK ಪ್ರಾರ್ಥನೆ ಫಲವನ್ನ ಕೊಡುತ್ತೆ ಅನ್ನೋದು ಚರ್ಚೆಯನ್ನ ಹುಟ್ಟು ಹಾಕಿದ್ದು ನಿಜ. ಇಲ್ಲಿ congress ಒಳಗೆ ನಾನು ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಇಲ್ಲಿ ಆಗ್ಲಿಲ್ಲ ಅಂದ್ರೆ BJPಯಲ್ಲಿ ಪ್ರಾರ್ಥನೆ ಕೂಡ ಮಾಡ್ಕೊಂಡಿದ್ದೀನಿ, ಅಲ್ಲಾದ್ರೂ ಆಗುತ್ತೆ, ನನಗೆ ಬೇಕಾಗಿರೋದು ಸಿಗುತ್ತೆ ಅನ್ನೋದನ್ನ ಹೇಳಿದ್ರು. ಇಲ್ಲ ಅಂದ್ರೆ ಪ್ರಯತ್ನ ಪಟ್ಟು ಅಧಿಕಾರಕ್ಕೆ ತಂದಿರೋ ಪಕ್ಷ ಕೈ ಬಿಟ್ರು ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತಾಡ್ತಾ ಇರೋ bjp ಕೈ ಬಿಡಲ್ಲ ಅನ್ನೋದನ್ನ ಹೇಳಿದ್ರು. ಒಟ್ಟಿನಲ್ಲಿ ಅಂತಹ ಅರ್ಥ ಇದ್ದದ್ದು ಮಾತ್ರ ನಿಜ. ಅದು ಎಲ್ಲರಿಗೂ ಅರ್ಥ ಆಗ್ತಾ ಇರೋದು ನಿನ್ನೆ ಸಮಾವೇಶದಲ್ಲಿ ಆದ ಬೆಳವಣಿಗೆಗಳು. ಅದಾದ ನಂತರ DK ದೆಹಲಿಗೆ ದಿಢೀರಂತ ಹೋಗಿರೋದು. ಆದರೂ ಈಗಲೂ ಯಾವುದೇ congress ನ ನಾಲಾಯಕ್ ನಾಯಕರನ್ನ ಕೇಳಿದ್ರೆ ಅಯ್ಯೋ DK ಶಿವಕುಮಾರ್ಗೆ ಸ್ವಲ್ಪ ಕೆಲಸ ಇತ್ತು ರೀ, ಅದಕ್ಕೆ ಹೋಗಿದ್ದಾರೆ ಅನ್ನೋದನ್ನ ಹೇಳಿಕೊಳ್ತಾರೆ. ಹಾಗೇನಾದ್ರೂ ಕೆಲಸ ಇದ್ದಿದ್ರೆ ವೇದಿಕೆ ಮೇಲಿರೋ CMಗೂ ಒಂದು ಸನ್ನೆಯನ್ನ ಮಾಡದೆ, ಅಲ್ಲಿರೋ ಜನರಿಗೂ ಒಂದು ಮಾತನ್ನ ಹೇಳದೆ, ಯಾರಿಗೂ ಹೇಳದೆ ಯಾಕ್ರಿ ಹೋಗ್ತಾರೆ? ಅವರು ಹೋದ ಮೇಲೆ siddaramaiah ಮೈಕಲ್ಲಿ ಸ್ವಾಗತವನ್ನ ಕೋರಲ್ಲ ಅನ್ನೋದನ್ನ ಯಾಕ್ರಿ ಹೇಳಬೇಕು? ಇನ್ನು mallikarjun kharge ಮಹದೇವಪ್ಪ ಅವರಿಗೆ siddaramaiah ಅವರ ಕಿವಿಗೆ ಏನನ್ನು ತುಂಬಬೇಡಿ, ಅವರಿಗೆ ಕಿವಿ ಕೇಳಿಸುತ್ತೆ ಅನ್ನೋದನ್ನ ಯಾಕ್ರಿ ಹೇಳ್ತಾರೆ? ಅದೆಲ್ಲ ಆದ ತಕ್ಷಣ DK Shivakumar ರಾತ್ರೋರಾತ್ರಿ ದೆಹಲಿಗೆ ಹೋಗಿದ್ದು ಯಾಕ್ರಿ? ಹಾಳಾಗಿ ಹೋಗ್ಲಿ, ದೆಹಲಿಯಲ್ಲಿ DK ಯಾರನ್ನ ಭೇಟಿ ಮಾಡ್ತಾರೆ, ಯಾಕೆ ಹೋಗಿದ್ದಾರೆ ಅನ್ನೋದು congress ನಲ್ಲಿರೋ ಯಾವನಿಗಾದ್ರೂ ಗೊತ್ತಾ ಅಂದ್ರೆ ಖಂಡಿತ ಗೊತ್ತಿಲ್ಲ. ಹಾಗಂತ ರಾಹುಲ್ ಗಾಂಧಿನ ಭೇಟಿ ಮಾಡ್ತಾರಾ ಅಂದ್ರೆ ಪಾಪ ಅದು ಮಲ್ಲಿಕಾರ್ಜುನ್ ಖರ್ಗೆಗೆ ಗೊತ್ತಿಲ್ಲ. ಇನ್ನು bjp ನಾಯಕರನ್ನ ಏನಾದ್ರೂ ಭೇಟಿ ಮಾಡ್ತಾರಾ ಅಂದ್ರೆ ಅದು ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಇತ್ತೀಚಿನ DK Shivakumar ನಡೆಗಳು ಗೌಪ್ಯವಾಗಿಯೇ ಇವೆ. ಇದನ್ನು ನೋಡಿ ಸಿದ್ದು ಹೈಕಮಾಂಡ್ ಮುಂದೆ ರೊಚ್ಚಿಗೆದ್ದು ಮಾತನಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಅನ್ನೋದು ಗೊತ್ತಾಗಿರೋ mallikarjun kharge ಅಂತ ಮಂತ್ರಿಗಳ ಮರ್ಯಾದೆಯನ್ನ ವೇದಿಕೆಯ ಮೇಲೆ ಹರಾಜು ಹಾಕ್ತಾ ಇದ್ದಾರೆ. ಇದೆಲ್ಲವನ್ನ ನೋಡಿದ್ರೆ congress ಪಕ್ಷದಲ್ಲಿ ಸದ್ಯದಲ್ಲೇ ದೊಡ್ಡದಾದ ಬೆಳವಣಿಗೆಗಳು ನಡೆಯುತ್ತವೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನಾದ್ರೂ ಮಾಡಿಕೊಂಡು ಹಾಳಾಗಿ ಹೋಗ್ಲಿ, ಎಲ್ಲದಕ್ಕೂ ಜನರ ದುಡ್ಡನ್ನು ಹಾಳು ಮಾಡಿಕೊಂಡು ಸಮಾವೇಶ ಮಾಡೋದು ಯಾವನಿಗ್ರಿ ಬೇಕು? ಅದರಲ್ಲೂ ಈಗಾಗಲೇ UPI ಬಳಸೋ ಎಷ್ಟೋ ಜನ ಚಿಕ್ಕ ಚಿಕ್ಕ ಕಾಂಡಿಮೆಂಟ್ಸ್, ಚಿಕ್ಕ ಚಿಕ್ಕ ವ್ಯಾಪಾರ ಮಾಡ್ತಿದ್ದವರಿಗೆ ಬರೆಯನ್ನ ಎಳ್ದಿರೋ ರಾಜ್ಯ ಸರ್ಕಾರ ಈಗ ನೋಡಿದ್ರೆ ನಾಟಕ ಮಾಡಿಕೊಂಡು ಕೂತ್ಕೊಂಡಿದೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣ ಅನ್ನೋದು ಕೊಚ್ಚೆ ನೀರಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಅದು ಇನ್ನೂ ಅದೆಷ್ಟು ಕೊಳೆತು ನಾರುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕು. ಇದು ಗೆಳೆಯರೇ, ರಾಜ್ಯ congress ಒಳಗೆ ಹೊತ್ತಿಕೊಂಡಿರೋ ಬೆಂಕಿಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.